ಬಾಳು ಬೆಳಗುಂದಿ ಅವರು ಪ್ರೋಗ್ರಾಮ್ ಅಂದ್ರೆ ಸಾಕಷ್ಟು ಇವೆಂಟ್ಸ್ ಗಳಲ್ಲಿ ಬ್ಯುಸಿ ಆಗಿರ್ತಾರೆ. Anushree ಅವರ ಮದುವೆ ಕೂಡ ತುಂಬಾ ಚೆನ್ನಾಗಿ ನಡೀತು. Anushree ಮತ್ತೆ ಅದ್ಭುತವಾದಂತಹ ಭಕ್ತಿ ರೋಷನ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಇದೀಗ ಅನು Anushree ಅವರ ಒಂದು ಮದುವೆ ಟೈಮ್ ನಲ್ಲಿ ವಿಸಿಟ್ ಮಾಡಿರ್ತಾರೆ. ಈಗ ಮತ್ತೊಮ್ಮೆ Anushree ಅವರ ಮನೆಗೂ ಕೂಡ ವಿಸಿಟ್ ಮಾಡ್ತಾರೆ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿ ಮತ್ತೆ ಆಂಕರ್ Anushree ಉತ್ತಮವಾದಂತ ಅಕ್ಕ ಮತ್ತೆ ತಮ್ಮ ಅಂತ ಹೇಳ್ಬೋದು. Anushree ಅವರ ಸರಿಗಮಪ ಟೈಮ್ ಅಲ್ಲೂ ಕೂಡ ಅಷ್ಟೇನೆ ಬಾಳು ಬೆಳಗುಂದಿನ ಪ್ರೀತಿಯ ತಮ್ಮ ಅಂತ ಕೂಡ ಸ್ವೀಕರಿಸಿದ್ರು. ಮತ್ತೆ ಆ ಮಗು ಆಗಮನವಾದ ಆಗಮನದ ಟೈಮ್ ನಲ್ಲೂ ಕೂಡ ಅಷ್ಟೇನೆ ಪತ್ತಿಗೆ ಸೀಮಂತವನ್ನು ಸಹ ಮಾಡಿದ್ರು ವೇದಿಕೆಯ ಮೇಲೆ ಕರೆಸಿ. ಸೊ ಅಷ್ಟರ ಮಟ್ಟಿಗೆ ಬಾಳು ಬೆಳಗುಂದಿಗೆ ತುಂಬಾನೇ ಕ್ಲೋಸ್ ಇರುವಂತವ್ರು ಆಂಕರ್ Anushree. ಅಕ್ಕನ ಒಂದು ಮದುವೆ ತುಂಬಾ ಚೆನ್ನಾಗಿ ನಡೀತು. ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ರು, ಮನೆಗೆ ವಿಸಿಟ್ ಮಾಡಿ ಕೂಡ ವಿಶ್ ಮಾಡಿದ್ದಾರೆ. ಬಾಳು ಬೆಳಗುಂದಿ ನಿಮ್ಗೂ ಕೂಡ ಇಷ್ಟನಾ? ಸೊ ಇವರು ತುಂಬಾ ಚೆನ್ನಾಗಿ ಹಾಡನ್ನ ಆಡ್ತಾರೆ. ಅದು Anushree ಅವರು ಕೂಡ ಸರಿಗಮಪ ಟೈಮ್ ನಲ್ಲಿ ವಿಟ್ನೆಸ್ ಮಾಡಿದ್ದಾರೆ. ಸರಿಗಮಪ ಮೂಲಕ ಸೆನ್ಸೇಷನ್ ಆದಂತಹ ಬಾಳು ಬೆಳಗುಂದಿ ಈಗ ಫುಲ್ ಬಿಸಿ, ಸಾಕಷ್ಟು ಕಾರ್ಯಕ್ರಮ, ಸಿನಿಮಾಗಳಲ್ಲಿ ಆಡುವುದು ಎಲ್ಲವೂ ಕೂಡ ಸಿಗ್ತಾ ಇದೆ. ಆಫರ್ ಮೇಲೆ ಆಫರ್ಗಳು. ಮಾಲಾಶ್ರೀ ಬಹಳಷ್ಟು ಚೆನ್ನಾಗಿ ನಿಜವಾಗ್ಲೂ ಕೂಡ ಅವರು ಬಹಳಷ್ಟು ವಿಶ್ ಮಾಡಿದ್ದಾರೆ ಆಂಕರ್ Anushree ಅವ್ರಿಗೆ, ಅವ್ರಿಗೂ ಕೂಡ ಖುಷಿ ಆಗಿದೆ. Anushree ರೋಷನ್ ಅವರ ಜೋಡಿಗೆ ವಿಶ್ ಮಾಡಿದ್ದಾರೆ ಬಾಳು ಬೆಳಗುಂದಿ, ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ.